ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಎಂಟನೇ ತರಗತಿಯ ಗಣಿತದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಈ ಮುಂಚೆ ನಾನು ಹಾಕಿದ್ದೆ. ಸೊ ಅದರದ ಆನ್ಸರ್ ಇರಲಿಲ್ಲ. ಸೊ ಭಾಳ ಜನ ಸ್ಟೂಡೆಂಟ್ಸ್ಗಳ ರಿಕ್ವೆಸ್ಟ್ ಇತ್ತು, ಸರ್ ಕೀ ಆನ್ಸರ್ ಕೊಡಿ ಅಂತ. ಕೀ ಆನ್ಸರ್ ಇದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಎಲ್ಲ ವಿಷಯಗಳ ಪ್ಲೇಲಿಸ್ಟ್ ಲಿಂಕನ್ನು ಸಹಿತ ಸಜೆಸ್ಟ್ ಮಾಡ್ತೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಶುರು ಮಾಡೋಣ ಪ್ರಶ್ನೆ ಪತ್ರಿಕೆಯ ಉತ್ತರಗಳು. ಮೊದಲ ಪ್ರಶ್ನೆ ಎಸ್, ಒಂದು ವಸ್ತುವಿನ ಬೆಲೆ ರೂಪಾಯಿ ಒಂದು ಸಾವಿರ ಹನ್ನೆರಡು ಶೇಕಡ ವ್ಯಾಟ್ ಆದರೆ ವ್ಯಾಟ್ ಸೇರಿಸಿ ಆ ವಸ್ತು ಮಾರಾಟವಾಗುವ ಬೆಲೆಯನ್ನು ಕಂಡುಹಿಡಿಬೇಕು. ಸೊ ನೂರಕ್ಕೆ ಹನ್ನೆರಡು ಅಂದರೆ ಒಂದು ಸಾವಿರಕ್ಕೆ ಎಷ್ಟಾಯ್ತಪ್ಪ ಅಂದರೆ ನೂರ ಇಪ್ಪತ್ತಾಯಿತು. ಸೊ ಮುಂಚೆ ಬೆಲೆ ಎಷ್ಟು? ಒಂದು ಸಾವಿರ. ಸೊ ಎಷ್ಟು ಕೊಡಬೇಕು? ಹನ್ನೊಂದು ನೂರ ಇಪ್ಪತ್ತು. ಸೊ ಎಲ್ಲಿದೆ? ಆಪ್ಷನ್ ಎ ಎಲೆವನ್ ಟ್ವೆಂಟಿ ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ಕೊಡಬೇಕಿತ್ತು. ಪ್ರಶ್ನೆ ಎರಡು, ಒಂದು ಏಕಪದೋಕ್ತಿಯನ್ನು ಇನ್ನೊಂದು ಏಕಪದೋಕ್ತಿಯಿಂದ ಗುಣಿಸಿದಾಗ ಬರುವ ಗುಣಲಬ್ಧ ಕೂಡ ಏನಾಗಿರ್ತದೆ? ಒಂದು ಏಕಪದದಿಂದ ಗುಣಿಸಿದಾಗ ಇನ್ನೊಂದು ಏಕಪದದ ಕೂಡ ಏನಾಗಿರ್ತದೆ? ಏಕಪದನೇ ಆಗಿರ್ತದೆ. ಸೊ ಆಪ್ಷನ್ ಸಿ ಏಕಪದೋಕ್ತಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ನಾನಿಲ್ಲಿ ಉದಾಹರಣೆ ಕೊಟ್ಟಿದ್ದೀನಿ. ಎ ಇಂಟು ಎ ಗುಣಿಸಿದಾಗ ಎ ಸ್ಕ್ವೇರ್ ಆಗ್ತದೆ. ಸೊ ಅಲ್ಲಿ ಕೂಡ ಏಕಪದೋಕ್ತಿನೇ ಬರ್ತಲ್ಲ. ಎಸ್, ಮುಂದಿನ ಪ್ರಶ್ನೆ ಮೂರು, ಬಾಹು ಎ ಆಗಿರುವ ಒಂದು ಪೂರ್ಣ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಬರೀರಿ ಅಂತ ಕೇಳಿದರೆ A is equal to six A square ಅನ್ನೋದು ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, two A minus three B ಮತ್ತು ಟು ಎಗಳ ಗುಣಲಬ್ಧವನ್ನು ಕಂಡುಹಿಡಿಬೇಕು ಅಂತ ಕೇಳಿದರು. ಇಲ್ಲಿ ಲೆಕ್ಕ ಮಾಡಬೇಕು. ಯಾವುದು? ಸೊ ಟು ಎ ಅದ ಮೈನಸ್ ತ್ರೀ ಬಿ ಅದ, ಓಕೆನಾ? So two A minus three ಬಿದಿಂದ ನಾವೇನು ಮಾಡಬೇಕು? ಗುಣಾಕಾರ ಮಾಡಬೇಕು. ಎಷ್ಟರಿಂದ? ಟು ಎದಿಂದ. ಸೊ ಟು ಎದಿಂದ ಮಾಡಿದರೆ ಟು ಎ ಟು ಎ ಎಷ್ಟಾಯಿತು? Four A square. So two A three B ಎಷ್ಟಾಯಿತು? ಸಿಕ್ಸ್ ಎ ಬಿ ಅಂತಕ್ಕಂಥದ್ದು ಆಯಿತು. ಮೊದಲು ಸಂಖ್ಯೆ ಸಂಖ್ಯೆ ಗುಣಾಕಾರ ಮಾಡಬೇಕು, ಆಮೇಲೆ ಇವುಗಳನ್ನು ಗುಣಾಕಾರ ಮಾಡಬೇಕು. So totally six A square my four A square minus six A B ಅನ್ನೋದನ್ನು ಉತ್ತರವನ್ನು ನೀವು ಕೊಡಬೇಕು. ನಾಲ್ಕನೇ ಐದನೇ ಪ್ರಶ್ನೆ ಎಸ್, ಒಬ್ಬ ವ್ಯಕ್ತಿಯು ಒಂದು ಟಿ ವಿಯನ್ನು ರೂಪಾಯಿ ನಲವತ್ತು ಸಾವಿರಕ್ಕೆ ಕೊಂಡಾಗ ಅದರ ಜಿ ಎಸ್ ಟಿ ಇಪ್ಪತ್ತೆಂಟು ಶೇಕಡ ಆಗಿದ್ದರೆ ಆ ಜಿ ಎಸ್ ಟಿಯ ಬೆಲೆಯನ್ನು ಏನು ಮಾಡಿದ್ರಪ್ಪ ಅಂದರೆ ಕಂಡುಹಿಡಿಲಿಕ್ಕೆ ಕೇಳಿದರು. ಈ ಲೆಕ್ಕ ತುಂಬಾ ಇಂಪಾರ್ಟೆಂಟ್ ಇದೆ ಮತ್ತು ತುಂಬ ಸರಳವಾಗಿರ್ತಕ್ಕಂಥ ಲೆಕ್ಕನೇ ಇತ್ತು. ಸೊ ಯಾವ ಥರನಾಗಿ ಈ ಲೆಕ್ಕವನ್ನು ಬಿಡಿಸ್ಬೋದಪ್ಪ ಅಂತಂದರೆ ಎಸ್, ಉತ್ತರ ಐದು. ಸೊ ಮೊದಲು ಬರ್ಕೊಡ್ರಿ, ರೂಪಾಯಿ ಒಂದು ನೂರು ನಮೂದಿತ ಬೆಲೆ ಇದ್ದಾಗ ಜಿ ಎಸ್ ಟಿ ಇಪ್ಪತ್ತೆಂಟು ಆಯಿತು. ಆವಾಗ ನಲವತ್ತು ಸಾವಿರ ಇದ್ದಾಗ ಜಿ ಎಸ್ ಟಿ ಎಷ್ಟಾಗ್ತದೆ? ಇಪ್ಪತ್ತೆಂಟು ಭಾಗಿಸು ಒಂದು ನೂರು ಇಂಟು ನಲವತ್ತು ಸಾವಿರ, ಅದು ಹನ್ನೊಂದು ಸಾವಿರದ ಎರಡು ನೂರು ಅನ್ನೋದು ಜಿ ಎಸ್ ಟಿ ಬೆಲೆಯನ್ನು ನೀವೇನು ಮಾಡಬೇಕಿತ್ತು? ಬರಿಬೇಕಿತ್ತು. ಆರನೇ ಪ್ರಶ್ನೆ, ಒಂದು ಆಯತಾಕಾರದ ಕಪ್ಪು ಹಲಗೆಯ ಉದ್ದ ಮತ್ತು ಅಗಲ ಕ್ರಮವಾಗಿ ಟೂ ಎಕ್ಸ್ ಪ್ಲಸ್ ಮೂರು ಮತ್ತು ಎಕ್ಸ್ ಮೈನಸ್ ಒಂದು. ಹಾಗಾದರೆ ಕಪ್ಪು ಹಲಗೆಯ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂತ ನಿಮಗೆ ಕೇಳಿದ್ದಾರೆ. ಸಿಕ್ಸ್ ಕ್ವಶನ್ ಇತ್ತು. ಎಸ್, ಉತ್ತರ ನೋಡೋಣ. ಆಯತಾಕಾರದ ಕಪ್ಪು ಹಲಗೆ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಸೂತ್ರ ಉದ್ದ ಇಂಟು ಅಗಲವನ್ನು ಹಾಕಬೇಕು.
ಉದ್ದ ಎಷ್ಟದ? ಎರಡು ಎಕ್ಸ್ ಮೂರು. ಅಗಲ ಎಷ್ಟದ? ಎಕ್ಸ್ ಮೈನಸ್ ಒಂದು. ಎರಡು ಗುಣಿಸ್ರಿ, two x x two x square, ಆಮೇಲೆ two x one two x three x three x three one three. ಅವಾಗ ಎಕ್ಸ್ ಎಕ್ಸು ಮೂರು ಸಂಖ್ಯೆ ಸಂಖ್ಯೆ ಒಂದು ಕಡೆ ಮಾಡ್ಕೊಡ್ರಿ. Two x square plus x minus three ಚದರ್ಮಾನ ಅನ್ನೋದು ಉತ್ತರದಲ್ಲಿ ನೀವು ಬರಿಬೇಕಿತ್ತು. ಏಳನೇ ಪ್ರಶ್ನೆ. ಎಸ್, ಪ್ರತಿ ಅಂಚು ಆರು ಸೆಂಟಿಮೀಟರ್ ಇರುವ ಎರಡು ಘನಾಕೃತಿಗಳು ಇದ್ದಾವೆ. ಅವುಗಳ ಜೊತೆ ಒಂದು ವರ್ಗಾಕಾರದ ಮುಖಗಳು ಹೊಂದುವಂತೆ ಅಂಟಿಸಿದಾಗ ಏರ್ಪಡುವ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಕೇಳಿದರು. ಸೊ ಎರಡನೇ ಪ್ರಶ್ನೆ ಉತ್ತರ ಬಹಳ ಈಸಿ ಅದ, ಅವಾಗ ಬರ್ಕೊಡ್ರಿ. ಆಕೃತಿಯ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗಿರ್ತದೆ? ಐದು A square plus A square. ಅವಾಗ ಐದು ಐದು ಕೂಡಿಸಿದಾಗ ಹತ್ತು ಎ ಸ್ಕ್ವೇರ್ ಆಯಿತು. ಎದ ಬೆಲೆ ಆರದ, ಹತ್ತು ಗುಣಿಸು ಆರರ ವರ್ಗ. ಅವಾಗ ಏನಾಗ್ತದೆ? ಹತ್ತು ಗುಣಿಸು ಮೂವತ್ತಾರು ಅಂದ್ರೆ ಮುನ್ನೂರ ಅರವತ್ತು ಸಿ ಎಮ್ ಸ್ಕ್ವೇರ್ ಅನ್ನೋದನ್ನು ಉತ್ತರದಲ್ಲಿ ನೀವು ಕೊಡಬೇಕು. ಎಂಟನೇ ಪ್ರಶ್ನೆ. ಎಸ್, ಉದ್ದ ಅಗಲ ಇದೆ, ವಿಸ್ತೀರ್ಣವನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಕಂಡುಹಿಡಿಬೇಕು. ಎರಡು ಮತ್ತು ಮೂರು ಬಿ ಅಂತ ಇದೆ, ಅದೇನಾಯಿತು? ಆರು ಎ ಬಿ. ಜಸ್ಟ್ ಓನ್ಲಿ ಅದನ್ನ ಏನು ಮಾಡಿರಿ, ಕೂಡಿಸ್ತಾ ಹೋಗಿ. ಸೊ ಏನು ಬರಬೇಕು? First one six A B, ಎರಡನೇದು ಇಪ್ಪತ್ತೆಂಟು ಎಕ್ಸ್ ವೈ ಕ್ಯೂಬ್, ಮೂರನೇದು ಹದಿನೈದು ಎ ಬಿ ಸ್ಕ್ವೇರ್ ಸಿ ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಏನಿತ್ತಪ್ಪ ಅಂದ್ರೆ ಒಂಬತ್ತರಲ್ಲಿ ಒಂದು ಸರಕು ಸಾಗಾಣಿಕೆ ವಾಹನದ ಗಾತ್ರ ಒಂಬತ್ತು ಸಾವಿರ ಘನ ಅಡಿ. ಇದರಲ್ಲಿ ಐದು ಅಡಿ, ನಾಲ್ಕು ಅಡಿ, ಉದ್ದ ಐದು ಅಡಿ, ಅಗಲ ನಾಲ್ಕು ಅಡಿ, ಎತ್ತರ ಮೂರು ಅಡಿಯ ಸ್ಟೀಲ್ ಬಾಕ್ಸ್ಗಳನ್ನು ಇಟ್ಟಿದಾಗ ವಾಹನದ ಒಳಗೆ ಇರುವ ಬಾಕ್ಸ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಮೊದಲು ಬರ್ಕೊಡ್ರಿ, ವಾಹನದ ಅಡಿ ಒಂಬತ್ತು ಸಾವಿರದ, ಎಲ್ಲದ ಲೆಂತ್ ಅದ, ಉದ್ದ ಅಗಲ ಎತ್ತರದ ಅದನ್ನು ಬರ್ಕೊಡ್ರಿ. ಸೂತ್ರದ ಸ್ಟೀಲ್ ಬಾಕ್ಸ್ಗಳ ಘನಫಲ ಎಲ್ ಬಿ ಎಚ್, ಬೆಲೆ ತುಂಬ್ರಿ ಐದು ಗುಣಿಸು ನಾಲ್ಕು ಗುಣಿಸು ಮೂರು, ಅವಾಗ ಎಷ್ಟು ಬತ್ತು? ಅರವತ್ತು ಘನ ಅಡಿ ಬತ್ತು. ಅಂದರೆ ಸರಕು ಸಾಗಾಣಿಕೆ ವಾಹನದಲ್ಲಿಡಬೇಕಾದ ಸ್ಟೀಲ್ ಬಾಕ್ಸ್ಗಳ ಸಂಖ್ಯೆ ಕಂಡುಹಿಡಬೇಕಾದ್ರೆ ವಾಹನದ ಘನಫಲ ಭಾಗಿಸು ಪ್ರತಿ ಬಾಕ್ಸ್ನ ಘನಫಲ. ವಾಹನದ ಘನಫಲ ಒಂಬತ್ತು ಸಾವಿರ, ಪ್ರತಿ ಬಾಕ್ಸ್ನ ಘನಫಲ ಅರವತ್ತು. ಅವಾಗ ನಮಗೇನು ಬರ್ತದಪ್ಪ ಅಂದ್ರೆ ಬಾಕ್ಸ್ಗಳ ಸಂಖ್ಯೆ ಬರ್ತದೆ. ಅವಾಗ ಎಷ್ಟು ಬರ್ತದೆ? ಇದು ಸಿಂಪಲಾಗಿ ನೂರ ಐವತ್ತು ಬಾಕ್ಸ್ಗಳು ಅನ್ನೋದನ್ನು ಉತ್ತರದಲ್ಲಿ ನೀವು ಕೊಡಬೇಕು. ಲಾಸ್ಟ್ ಕ್ವಶನ್, ಪ್ರಶ್ನೆ ಹತ್ತು. ಎಸ್, ಒಬ್ಬ ವ್ಯಕ್ತಿ ಪ್ರತಿಯೊಂದಕ್ಕೂ ಇಪ್ಪತ್ತೈದು ಸಾವಿರದ ಒಂಬತ್ತು ನೂರ ಇಪ್ಪತ್ತರಂತೆ ಎರಡು ವಸ್ತುಗಳನ್ನು ಮಾರ್ತಾನೆ. ಅವುಗಳಲ್ಲಿ ಒಂದನ್ನು ಎಂಟರಷ್ಟು ಲಾಭ ಮತ್ತೊಂದನ್ನು ನಾಲ್ಕರಷ್ಟು ನಷ್ಟದಲ್ಲಿ ಮಾರ್ತಾನೆ. ಹಾಗಾದರೆ ಅವನು ಪಡೆದ ಶೇಕಡ ಲಾಭ ಮತ್ತು ನಷ್ಟವನ್ನು ಕಂಡುಹಿಡಿಯಿರಿ ಅಂತ ನಿಮ್ಗೆ ಏನು ಮಾಡಿದಾರಪ್ಪ ಅಂದರೆ ಕೇಳಿದ್ದಾರೆ. ವೆರಿ ಸಿಂಪಲ್ ಅದ. ಸೊ ಫಸ್ಟ್ ಬರ್ಕೊಡ್ರಿ, ಪ್ರತಿಯೊಂದು ಆಟಿಕೆ ಮಾರಾಟದ ಬೆಲೆ ಎಷ್ಟಿತ್ತು? ಇಪ್ಪತ್ತೈದು ಸಾವಿರದ ಒಂಬತ್ತು ನೂರ ಇಪ್ಪತ್ತೇ ಇತ್ತು. ಎಂಟರಷ್ಟು ಲಾಭ ಗಳಿಸಿದಾಗ ಆಟಿಕೆ ಕೊಂಡ ಬೆಲೆ ಎಷ್ಟಾಗ್ತದೆ? ಒಂದು ನೂರು ಭಾಗಿಸು ಒಂದು ನೂರ ಎಂಟು ಗುಣಿಸು ಇಪ್ಪತ್ತೈದು ಸಾವಿರದ ಒಂಬತ್ತು ನೂರ ಇಪ್ಪತ್ತು. ಅವಾಗ ಇದು ಎಷ್ಟಾಗ್ತದೆ ಉತ್ತರ? ಇಪ್ಪತ್ನಾಲ್ಕು ಸಾವಿರ ಆಗ್ತದೆ.
ನಾಲ್ಕರಷ್ಟು ನಷ್ಟ ಅಂದ್ರಾಗ ಒಂದು ನೂರು ಭಾಗಿಸು ತೊಂಬತ್ತಾರು ಇಂಟು ಇಪ್ಪತ್ತೈದು ಸಾವಿರದ ಒಂಬತ್ತು ಇಪ್ಪತ್ತು, ಇದೆಷ್ಟಾಗ್ತದೆ? ಇಪ್ಪತ್ತೇಳು ಸಾವಿರ ಆಗ್ತದೆ. ಅವಾಗ ಎರಡು ಆಟಿಕೆಗಳ ಮಾರಾಟದ ಬೆಲೆ ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತು, ಎರಡು ಆಟಿಕೆಗಳ ಬೆಲೆ ಐವತ್ತೊಂದು ಸಾವಿರ ಆಗಬೇಕು. ಲಾಭವನ್ನು ಕಂಡುಹಿಡಬೇಕಾದ್ರೆ ಮಾರಾಟ ಬೆಲೆ ಮೈನಸ್ ಕೊಂಡ ಬೆಲೆ ಅದ ಎಂಟುನೂರ ನಲ್ವತ್ತಾಗ್ತದೆ. ಶೇಕಡ ಲಾಭ ಒನ್ ಪಾಯಿಂಟ್ ಸಿಕ್ಸ್ ಅನ್ನೋದನ್ನು ಏನಾಗಬೇಕಾಗಿತ್ತು ನೀವು ತೋರಿಸಿದ್ರೆ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇಷ್ಟು ಗಣಿತದಲ್ಲಿ ನಾನು ಮಾಡೆಲ್ ಕ್ವಶನ್ ಪೇಪರ್ ಜೊತೆಗೆ ಕೀ ಆನ್ಸರ್ ಹಾಕಿದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.